Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ನಾನು ಹಾಡ್ತಾಯಿದ್ದೀನಿ. ಅದು ಯಾವುದಂತಂದರೆ ಲಾಲಿ ಸುವಾಲಿ ಹಾಡಿನ ಲಾಲಿ ಅಂತ ಸಾಂಗ್ ಬಂದು ಜೋಡಿ ಹಕ್ಕಿ ಮೂವಿನಲ್ಲಿ ಶಿವರಾಜಕುಮಾರ್ ಮತ್ತು ಚಾರುಲತಾ ಇಬ್ಬರು ನಟಿಸಿರುವಂತಹ ಈ ಸಾಂಗನ್ನು ಎಲ್ಲರೂ ಇಷ್ಟಪಡ್ತೀರ ಅಂತ ನಾನು ಅಂದ್ಕೊಳ್ತೀನಿ. ಹಾಡೋಣ ಬನ್ನಿ, ತುಂಬಾ ತುಂಬಾ ಚೆನ್ನಾಗಿದೆ ಈ ಸಾಂಗು. ಓ ಓ ಓ ರೇ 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 ನಾ ರೇ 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 ನಾ ರೇ ರೇ ನಾ ರೇ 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 ನಾ ರೇ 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 ನಾ. ಲಾಲಿ ಸುವಾಲಿ ಆಡೆನ್ನ ಲಾಲಿ, ನನ್ನ ಚೆಲುವಿಗೆ ಸೊಗಸಾದ ಲಾಲಿ, ಮನಕೆ ಮುಗಿಲಿನ ರಾಜಕುಮಾರಿ, ಕನಸಾಗೆ ಬರುವೆನಾ ಕೇಲೆ ಸಿಂಗಾರಿ. ಲಾಲಿ ಸುವಾಲಿ ಆಡೆನ್ನ ಲಾಲಿ, ನನ್ನ ಚೆಲುವಿಗೆ ಸೊಗಸಾದ ಲಾಲಿ. ಒಂದು ಮಾತಾಡು ಹೂವ ಕಂಡೆ ನಾನು, ಬಾಡದಂಥ ಪ್ರೀತಿಯ ಕೊಡು ನೀನು, ನನ್ನ ಮನಸಾಗಿ ಎಲ್ಲ ಬರಿಚೇನು, ಇನ್ನು ಇದಕ್ಕಿನ್ನ ದೊಡ್ಡದಲ್ಲ ಏನು, ನನ್ನ ಬಾಳ ಸಂತೋಷವೆಲ್ಲ ನೀನೇ, ನನ್ನ ಹಾಡು ಸಂಗೀತವೆಲ್ಲ ನೀನೇ, ನನ್ನುಸಿರು ಪ್ರಾಣ ಬದುಕು ಎಲ್ಲ ನೀನಮ್ಮ, ನನ್ನಾಸೆ ಕನಸ ಉಳಿಸೋ ಜೀವ ನೀನಮ್ಮ. ನಿದ್ರೆಯ ದೇವಿ ಆಡೋಲೆ ಲಾಲಿ, ಹಾಯಾಗಿ ಮಲಗೆ ಜೋಗುಲ ಕೇಲಿ, ಯಾವ ಜನುಮದ ಬಂದ ನಮ್ಮ ಜೋಡಿ, ನಾನು ನಿನ್ನ ನೀ ನನ್ನ ಜೀವನಾಡಿ. ಹೋ ಮೇಲೆ ಮುಕ್ಕೋಟಿ ದೈವ ಒಮ್ಮೆ ನೋಡಿ, ತುಂಬ ಹಾರೈಸುವರ ಶುಭ ಹಾಡಿ, ಕನ್ನ ಮುಂದೆ ಸೌಭಾಗ್ಯ ಅಂದ್ರೆ ನೀನೇ, ಪ್ರೀತಿಧಾರೆ ದೇವತೆ ನಂಗೆ ನೀನೇ, ಕೊನೆವರೆಗೂ ಪ್ರೀತಿ ಒಲಿಸೋ ಆಸ್ತಿ ಒಂದೇನೆ, ಅದನ್ನೆಂದು ಕಾಯಬೇಕು ನಿತ್ಯ ಹಿಂಗೇನೆ. ಲಾಲಿಸುವಾಲಿ ಆಡೆನ್ನ ಲಾಲಿ, ನನ್ನ ಚೆಲುವಿಗೆ ಸೊಗಸಾದ ಲಾಲಿ, ಮನಕೆ ಮುಗಿಲಿನ ರಾಜಕುಮಾರಿ, ಕನಸಾಗೆ ಬರವೇನಾ ಕೇಳಿ ಚಿಂಗಾರಿ. ಲಾಲಿಸುವಾಲಿ ಆಡೆನ್ನ ಲಾಲಿ, ನನ್ನ ಚೆಲುವಿಗೆ ಸೊಗಸಾದ ಲಾಲಿ. ಫ್ರೆಂಡ್ಸ್, ಈ ಸಾಂಗು ಕೇಳಿದ ತಕ್ಷಣ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತಲೇ ಅಂದ್ಕೊಳ್ತೀನಿ. ಯಾಕಂತಂದರೆ ಶಿವರಾಜ್ ಕುಮಾರ್ ಅವರ ನಟನೆ ಮತ್ತು ಅವರ ಸಾಂಗ್ಸ್ ಅಂತಂದರೆ ಇಷ್ಟ ಇಲ್ಲದೇ ಇರುವಂಥವರೇ ಇಲ್ಲ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ನನಗೆ ನಿಜವಾಗ್ಲೂ ಅಷ್ಟು ಇಷ್ಟ ಶಿವರಾಜ್ ಕುಮಾರ್ ಅವರ ಸಾಂಗ್ಸ್ ಅಂತಂದರು, ಅವ್ರ ಮೂವೀಸ್ ಅಂತಂದರು ತುಂಬಾ ಇಷ್ಟ. ನಾನು ಕೇಳ್ತಾನೆ ಇರ್ತೀನಿ. ಯೂಟ್ಯೂಬಲ್ಲಿ ಕೂಡ ನಾನು ಸಾಂಗ್ಸನ್ನು ಕೇಳ್ತಾ ಇರ್ತೀನಿ, ಅವ್ರ ಮೂವೀಸ್ ಕೂಡ ನಾನು ನೋಡ್ತೀನಿ. ಎಷ್ಟೋ ಮೂವೀಸನ್ನು ನಾನು ಥಿಯೇಟ್ರಿಗೆ ಹೋಗಿ ಅವರ ಮೂವೀಸನ್ನು ತುಂಬಾ ನೋಡಿದ್ದೀನಿ. ಅಣ್ಣ ಅವ್ರ ಮಕ್ಕಳು ನೋಡಿದ್ದೀನಿ, ಜೋಗಿ ಫಿಲಮ್ ನೋಡಿದ್ದೀನಿ, ಹೋಮ್ ಫಿಲಮ್ ನೋಡಿದ್ದೀನಿ. ಇಷ್ಟೊಂದು ಮೂವೀಸ್ ನೋಡಿದ್ದೀನಿ ಅಂತಂದರೆ ಅಷ್ಟು ಮೂವೀಸನ್ನು ನಾನು ತುಂಬಾ ನೋಡಿದ್ದೀನಿ. ನಾನು ತುಂಬಾ ಇಷ್ಟ ಅಂತಂದರೆ ನನಗೆ ಅಣ್ಣ ಅವ್ರ ಮಕ್ಕಳು ಮತ್ತು ಜೋಗಿ ಮೂವಿ ಅಂತ ತುಂಬಾ ಇಷ್ಟ. ಜೋಗಿ ಮೂವಿನಲ್ಲಿ ತನ್ನ ತಾಯಿಗೋಸ್ಕರ ಹಂಬಲಿಸುವ ಆ ಸಿಚುವೇಶನ್, ಶಿವರಾಜ್ ಕುಮಾರ್ ನಟನೆ ಮಾಡುವಂಥ ಸಿಚುವೇಶನ್ ಅಂತೂ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂದುಬಿಡ್ತು ಫ್ರೆಂಡ್ಸ್. ನಿಜವಾಗ್ಲೂ ಅಷ್ಟು ಅದ್ಭುತವಾಗಿತ್ತು ಅವರ ನಟನೆ. ಆ ಕಂಬಳಿ ಹೊತ್ತುಕೊಂಡು ಅಮ್ಮನಿಗೋಸ್ಕರ ಹಂಬಲಿಸುತ್ತಾ ಅಮ್ಮ ಎಲ್ಲಿದ್ದಾರೆ ಅಂತ ಹುಡುಕುತ್ತಾ ಹೋಗೋದು, ದೇವಸ್ಥಾನದ ಹತ್ರ ಹೋದಾಗ ಅವರ ತಾಯಿ ಪಕ್ಕದಲ್ಲೇ ಇದ್ದರೂ ಕೂಡ ಕಾಣಿಸೋದಿಲ್ಲ ಅವ್ರಿಗೆ ಪಾಪ, ಅಷ್ಟು ಹಂಬಲಿಸುತ್ತಾರೆ ತಾಯಿಗೋಸ್ಕರ. ಆ ತಾಯಿ ಮಗನ ಪ್ರೀತಿ ಎಷ್ಟು ಅದ್ಭುತವಾಗಿ ನಟಿಸಿದ್ದಾರೆ ಅಂತಂದರೆ ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ ಶಿವರಾಜ್ ಕುಮಾರ್ ಅವರು. ಅವ್ರಿಗೆ ಹ್ಯಾಟ್ಸಪ್ ಹೇಳೋಣ ಫ್ರೆಂಡ್ಸ್.